ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪರಿಸರ ಸಂರಕ್ಷಣೆ ಕುರಿತು ಪ್ರಬಂಧ ಬರೆಯೋದು ಹೇಗೆ ಅಂತ ನೋಡೋಣ. ಪರಿಸರ ಸಂರಕ್ಷಣೆ ಕುರಿತಂತೆ ಒಂದು ಅರ್ಥಪೂರ್ಣವಾದ ಒಂದು ಪ್ರಬಂಧವನ್ನು ಬರೆಯೋದನ್ನು ನೋಡೋಣ. ಪೀಠಿಕೆ, ಇದು ನಿಮ್ಮ ಹೋಮ್ವರ್ಕ್ ಇರ್ಬೋದು ಅಥವಾ ಪ್ರಾಜೆಕ್ಟ್ ಇರ್ಬೋದು ಅಥವಾ ಪರೀಕ್ಷೆಗಳಲ್ಲೂ ಕೂಡ ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್. ಪೀಠಿಕೆಯಲ್ಲಿ ನಮ್ಮ ಸುತ್ತಮುತ್ತಲಿನ, ನೋಡಿ ಮೊದಲಿಗೆ ಪೀಠಿಕೆಯಲ್ಲಿ ಯಾವಾಗೂ ಕೂಡ ನಾವು ಅರ್ಥವನ್ನು ಬರೀಬೇಕು, ಪರಿಸರ ಸಂರಕ್ಷಣೆ ಅಂದರೆ ಏನು ಅಂತ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ವಾತಾವರಣದ ವಾತಾವರಣದಲ್ಲಿನ ನೋಡಿ, ಪರಿಸರ ಸಂರಕ್ಷಣೆ ಕುರಿತು ಪ್ರಬಂಧ ಬರೀಬೇಕಾದ್ರೆ ಮೊದಲನೇ ಹಂತ ಪೀಠಿಕೆ. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿನ ಗಾಳಿ, ಬೆಳಕು, ಕಾಮ ಕೊಡಬೇಕು, ನೀರು, ಗಾಳಿ ಕಮ ಬೆಳಕು ಕಮ ನೀರು ಕಮ ಮಣ್ಣು. ಯಾಕಂದರೆ ನಾಮಪದಗಳು ಒಂದಾದ್ಮೇಲೆ ಒಂದು ಬಂದರೆ ನಾವು ಕಾಮ ಕೊಡಬೇಕು. ಮಣ್ಣು, ಕಲ್ಲು, ಬೆಟ್ಟ, ಬೆಟ್ಟ, ಗಿಡ, ಮರ, ಮೋಡ, ನದಿ, ಕಮ ಪರ್ವತಗಳನ್ನು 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 ಮಾನವ ಮಾನವ ಚಟುವಟಿಕೆ ಮಾನವ ಚಟುವಟಿಕೆ ಹಾಗೂ ನೈಸರ್ಗಿಕ ನೈಸರ್ಗಿಕ ವಿಕೋಪ ವಿಕೋಪಗಳಿಂದ ವಿಕೋಪಗಳಿಂದ ರಕ್ಷಿಸುವುದೇ ರಕ್ಷಿಸುವುದೇ ಪರಿಸರ ಸಂರಕ್ಷಣೆ. ನೋಡಿ, ಪರಿಸರ ಸಂರಕ್ಷಣೆ ಅಂದರೆ ಏನು ಅನ್ನೋದನ್ನು ನಾವು ಪೀಠಿಕೆಯಲ್ಲಿ ಬರೀಬೇಕು. ಒಂದ್ಸಲ ಓದಿ. ಪೀಠಿಕೆಯಲ್ಲಿ ನಮ್ಮ ಸುತ್ತ ಪರಿಸರ ಸಂರಕ್ಷಣೆ ಪೀಠಿಕೆ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿನ ಗಾಳಿ, ಬೆಳಕು, ನೀರು, ಮಣ್ಣು, ಕಲ್ಲು, ಬೆಟ್ಟ, ಗಿಡ, ಮರ, ಮೋಡ, ನದಿ, ಪರ್ವತಗಳನ್ನು ಮಾನವ ಚಟುವಟಿಕೆ ಹಾಗೂ ನೈಸರ್ಗಿಕ ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆ ರಕ್ಷಿಸುವುದೇ ಪರಿಸರ ಸಂರಕ್ಷಣೆ. ಎರಡನೇ ಹಂತ ವಿವರಣೆ. ವಿವರಣೆಯಲ್ಲಿ ನಾವು ಏನನ್ನು ಬರೀಬೇಕು ಪರಿಸರ ಸಂರಕ್ಷಣೆ ಕುರಿತು ನೋಡೋಣ. ಪ್ರತಿ ವರ್ಷ ಪ್ರತಿ ವರ್ಷ ಜೂನ್ ಐದರಂದು ಜೂನ್ ಐದರಂದು ಪರಿಸರ ಪರಿಸರ ಸಂರಕ್ಷಣೆಯ ಪರಿಸರ ಸಂರಕ್ಷಣೆಯ ಸಲುವಾಗಿ ಸಲುವಾಗಿ ನೋಡಿ, ಪ್ರತಿ ವರ್ಷ ಜೂನ್ ಐದರಂದು ಪರಿಸರ ಸಂರಕ್ಷಣೆಯ ಸಲುವಾಗಿ ಪರಿಸರ ದಿನಾಚರಣೆಯನ್ನು ಪರಿಸರ ದಿನಾಚರಣೆಯನ್ನು ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ನೋಡಿ, ವಿವರಣೆ: ಪ್ರತಿ ವರ್ಷ ಜೂನ್ ಐದರಂದು ಪರಿಸರ ಸಂರಕ್ಷಣೆಯ ಸಲುವಾಗಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. Full stop. ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ನಮ್ಮೆಲ್ಲರ ಹೊಣೆ. ನೋಡಿ, ಪರಿಸರ ಸಂರಕ್ಷಣೆ ಕುರಿತಾದಂತಹ ವಿವರಣೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. Full stop. ಈ ದಿನದ ಪ್ರಮುಖ ಪ್ರಮುಖ ಉದ್ದೇಶ ಯಾವ ದಿನದ್ದು? ಪರಿಸರ ಸಂರಕ್ಷಣೆ ದಿನ, ಪರಿಸರ ದಿನಾಚರಣೆಯ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಪರಿಸರ ಜಾಗೃತಿಯನ್ನು ಪರಿಸರ ಜಾಗೃತಿಯನ್ನುಂಟು ಮಾಡುವುದು. ಪರಿಸರ ಜಾಗೃತಿಯನ್ನುಂಟು ಮಾಡುವುದು ಪರಿಸರ ದಿನಾಚರಣೆಯ ಪ್ರಮುಖ ಉದ್ದೇಶ. ಮಾನವನ ಮಾನವನ ಇಂದಿನ ಮಾನವನ ಹಿಂದಿನ ಇಂದಿನ ಚಟುವಟಿಕೆ ಚಟುವಟಿಕೆಗಳಿಂದ ಮಾನವನ ಚಟುವಟಿಕೆಗಳಿಂದ ಕೈಗಾರಿಕೆ ಕೈಗಾರೀಕರಣ ಕಮ ನಗರೀಕರಣ, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದು, ನಗರಗಳನ್ನು ವಿಸ್ತಾರ ಮಾಡುವುದು. ನಗರೀಕರಣಗಳಿಂದಾಗಿ ನಗರೀಕರಣಗಳಿಂದಾಗಿ ಪರಿಸರ ಪರಿಸರ ನಾಶವಾಗುತ್ತಿರುವುದನ್ನು ಪರಿಸರ ನಾಶವಾಗುತ್ತಿರುವುದನ್ನು ಪರಿಸರ ನಾಶವಾಗುತ್ತಿರುವುದು ದುಸ್ತರವೇ ಸರಿ. Full stop. ಮುಂದುವರಿತಾ ಪರಿಸರ ಸಂರಕ್ಷಣೆಯ ಪರಿಸರ ಸಂರಕ್ಷಣೆಯ ಜವಾಬ್ದಾರಿ ಜವಾಬ್ದಾರಿ ನಮ್ಮ ಮೇಲಿದೆ. ಯಾರ ಮೇಲಿದೆ? ನಮ್ಮ ಮೇಲಿದೆ. ಪರಿಸರ ನಾಶವಾಗುತ್ತಿರುವುದು ದುಸ್ತರವೇ ಸರಿ. ಪರಿಸರ ಸಂರಕ್ಷಣೆಯ ಜವಾಬ್ದಾರಿ ನಮ್ಮ ಮೇಲಿದೆ. Full stop. ಪರಿಸರದಲ್ಲಿನ ಪರಿಸರದಲ್ಲಿನ ಗಾಳಿ ಗಾಳಿ ನೀರು ಕಮ ಗಾಳಿ ಕಮ ನೀರು ಕಮ ಮಣ್ಣು ಮಣ್ಣು ಬೆಳಕು ಬೆಳಕು ಹಾಗೂ ಹಾಗೂ ಮುಂದುವರಿತಾ ನೋಡಿ, ಹಾಗೂ ವಾತಾವರಣ ವಾತಾವರಣವು ಈಗೆಲ್ಲ ಫ್ಲಡ್ಸ್ ಎಲ್ಲ ಏನಾಗ್ತಾ ಇದೆ ಅದು ವಾತಾವರಣವು ಮಾನವ ಮಾನವ ಹಾಗೂ ಹಾಗೂ ಇನ್ನಿತರ ಇನ್ನಿತರ ಜೀವ ಜೀವಿಗಳ ಜೀವಿಗಳ ಜೀವನ ಜೀವನ ಕಷ್ಟವಾಗುತ್ತದೆ ಕಷ್ಟವಾಗುತ್ತದೆ. Full stop. Next ನೋಡಿ, ಮಾನವ ಹಾಗೂ ಇನ್ನಿತರ ಜೀವಿಗಳ ಜೀವನ ಕಷ್ಟವಾಗುತ್ತದೆ. Full stop. ಪರಿಸರವು ಪರಿಸರವು ಹಾಳಾಗುವುದನ್ನು ಪರಿಸರವು ಹಾಳಾಗುವುದನ್ನು ತಡೆಯಲು ತಡೆಯಲು ಮರಗಳನ್ನು ಕಡಿಯು ಕಡಿಯುವುದನ್ನು ಕಡಿಯುವುದನ್ನು ನಿಲ್ಲಿಸಬೇಕು. Full stop. ಪರಿಸರವು ಹಾಳಾಗುವುದನ್ನು ತಡೆಯಲು ಮರಗಳನ್ನು ಕಡಿಯುವುದನ್ನು ನಿಲ್ಲಿಸಬೇಕು. Full stop. Plastic ಬಳಕೆ ಎನ್ ಪಾಸ್ ಪ್ಲಾಸ್ಟಿಕ್ ಬಳಕೆಯ ನಂತರ ಪ್ಲಾಸ್ಟಿಕ್ಕನ್ನು ನಾವು ಏನು ಉಪಯೋಗಿಸ್ತೀವಿ ಆ ನಂತರ ಬಳಸಿದಂತಹ ಪ್ಲಾಸ್ಟಿಕ್ಕನ್ನು ಮಣ್ಣಿಗೆ ಸೇರದಂತೆ ಮಣ್ಣಿಗೆ ಸೇರದಂತೆ ಯಾಕೆಂದರೆ ಪ್ಲಾಸ್ಟಿಕ್ ಮಣ್ಣಲ್ಲಿ ಅದು ಹೀರ್ಕೊಳ್ಳಲ್ಲ ಅಥವಾ ಮಣ್ಣಲ್ಲಿ ಅದು ಹಿಂಗಲ್ಲ, ಮಣ್ಣಿಗೆ ಸೇರದಂತೆ ಜಾಗೃತಿ ವಹಿಸಬೇಕು. Full stop.
ನಂತರ ಒಣ ಕಸವನ್ನು, ಒಣ ಕಸ ಅಂದರೆ ಪ್ಲಾಸ್ಟಿಕ್, ನಾವೇನು ಬಳಸ್ತೀವಿ ಪ್ಲಾಸ್ಟಿಕ್ ಅಥವಾ ಇನ್ಯಾವುದೇ ವೇಸ್ಟ್ ಆದಂತಹ ವಸ್ತುಗಳನ್ನು ಸುಡುವುದರಿಂದ ಸುಡುವುದರಿಂದ ನೋಡಿ, ಒಣ ಕಸವನ್ನು ಸುಡುವುದರಿಂದ, ಹಾಗೆಯೇ ವಾಹನ ವಾಹನಗಳ ದಟ್ಟ ವಾಹನಗಳ ದಟ್ಟ ಹೊಗೆಯಿಂದ ಹೊಗೆಯಿಂದ ಏನಾಗುತ್ತೆ? ಪರಿಸರ ಹಾಳಾಗುತ್ತದೆ, ಪರಿಸರ ಹಾಳಾಗುತ್ತದೆ. Full stop. ನೋಡಿ, ಒಣಕಸವನ್ನು ಸುಡುವುದರಿಂದ ವಾಹನಗಳ ದಟ್ಟ ಹೊಗೆಯಿಂದ ಪರಿಸರ ಹಾಳಾಗುತ್ತದೆ. ಇನ್ನು ಪರಿಸರ ಸಂರಕ್ಷಣೆಗೆ ನಾವು ಪರಿಸರ ಸಂರಕ್ಷಣೆಗೆ ನಾವು ಕೈಗೊಳ್ಳಬೇಕಾದ ಕೈಗೊಳ್ಳಬೇಕಾದ ಕ್ರಮಗಳು ಅಥವಾ ಕಾರ್ಯಕ್ರಮಗಳು ಯಾವ್ಯಾವು ಅಂತ ಕೂಡ ನೋಡೋಣ. ಸರ್ಕಾರ ಸರ್ಕಾರ ಪರಿಸರ ಸಂರಕ್ಷಣೆಗೆ ಪರಿಸರ ಸಂರಕ್ಷಣೆಗೆ ಕೈಗೊಳ್ಳುವ ಕೈಗೊಳ್ಳುವ ಕ್ರಮಗಳನ್ನು ನೋಡಿ, ಸರ್ಕಾರ ಮರ ನೆಡುವಂತಹದ್ದು ಅಥವಾ ಪರಿಸರದ ಬಗ್ಗೆ ಯಾವುದೇ ರೀತಿಯ ಒಂದು ಕ್ರಮಗಳನ್ನು ಕೈಗೊಂಡಾಗ ಅವುಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸಬೇಕು. ನಂತರ ಮರಗಳನ್ನು ಕಡಿಯದೆ ಮರಗಳನ್ನು ಕಡಿಯದೆ ಪೋಷಿಸುವುದು ಕೂಡ ಪರಿಸರ ಸಂರಕ್ಷಣೆ ಮಾಡಿದಂತೆ ಆಗುತ್ತೆ. ನೆಕ್ಸ್ಟು ವಾಹನಗಳನ್ನು ಅಥವಾ ವಾಹನಗಳ ಬಳಕೆ ಕಡಿಮೆ ಮಾಡುವುದು ಕೂಡ ಪರಿಸರ ಸಂರಕ್ಷಣೆಗೆ ಸೂಕ್ತ ಉಪಾಯ. ನೆಕ್ಸ್ಟು ವಾಹನಗಳ ಬಳಕೆ ಕಡಿಮೆ ಮಾಡುವುದು. ನಂತರ ನಾವು ಏನು ಮಾಡ್ಬೋದು ಅಂದರೆ ತಾಪಮಾನ ಅಸಮತೋಲನ, ಹೀಗೆಲ್ಲ ಕೂಡ ತುಂಬ ಬಿಸಿಲು, ತುಂಬ ಮಳೆಯಂತಹ ತಾಪಮಾನ ಅಸಮತೋಲನ ನಿರ್ವಹಣೆ ಕೂಡ ಒಂದು ಪರಿಸರ ಸಂರಕ್ಷಣೆಗೆ ಉಪಾಯ. ತಾಪಮಾನ ಅಸಮತೋಲನ ನಿರ್ವಹಣೆ ಮೊದಲಾದ ಮೊದಲಾದ ಕ್ರಮಗಳನ್ನು ಕ್ರಮಗಳನ್ನು ಕಡ್ಡಾಯವಾಗಿ ಕಡ್ಡಾಯವಾಗಿ ಪಾಲಿಸುವುದು ಕಡ್ಡಾಯವಾಗಿ ಪಾಲಿಸುವುದು ಇವೆಲ್ಲ ಕೂಡ ಪರಿಸರ ಸಂರಕ್ಷಣೆಗೆ ನಾವು ತೆಗೆದುಕೊಳ್ಳಬೇಕಾದಂತಹ ಕ್ರಮಗಳು. ಇನ್ನು ಕಡೆಯ ಹಂತ ಉಪಸಂಹಾರ. ಉಪಸಂಹಾರದಲ್ಲಿ ಏನನ್ನು ಬರೀಬೇಕು? ನಮ್ಮ ಸಲಹೆ ಸೂಚನೆಗಳನ್ನು ಬರೀಬೇಕು. ನೋಡಿ, ಪ್ರತಿ ವರ್ಷ ಪ್ರತಿ ವರ್ಷ ಆಚರಿಸುವ ಪ್ರತಿ ವರ್ಷ ಆಚರಿಸುವ ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ಕೇವಲ ಆಚರಣೆ ಕೇವಲ ಆಚರಣೆಯಾಗದೆ ಕೇವಲ ಆಚರಣೆಯಾಗದೆ ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ಪ್ರತಿ ವರ್ಷ ಆಚರಿಸುವ ಪರಿಸರ ಸಂರಕ್ಷಣೆ ಕೇವಲ ಆಚರಣೆಯಾಗದೆ ಕಾರ್ಯರೂಪಕ್ಕೆ ತರುವುದು. ನಾವು ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಸಂರಕ್ಷಣೆ ಸಂಕಲ್ಪ ತೊಡುವುದು. ನಾವು ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಸಂಕಲ್ಪ ತೊಡುವುದು. ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣಾ ಕಾರ್ಯಗಳನ್ನು ಕಾರ್ಯಗಳನ್ನು ಕೈಗೊಂಡು ಕಾರ್ಯಗಳನ್ನು ಕೈಗೊಂಡು ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ತರುವುದು. ನೋಡಿ, ನಾವು ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಸಂಕಲ್ಪ ತೊಡುವುದು, ಪರಿಸರ ಸಂರಕ್ಷಣಾ ಕಾರ್ಯಗಳನ್ನು ಕೈಗೊಂಡು ಕಾರ್ಯರೂಪಕ್ಕೆ ತರುವುದು. ಕಡೆಯದಾಗಿ ಒಂದು ಮೆಸೇಜನ್ನು ಕೂಡ ಬರೆಯೋಣ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಇದನ್ನು ಇನ್ವರ್ಟೆಡ್ ಕೋಟ್ಸಲ್ಲಿ ಬರೆದು ಕ್ಲೋಸ್ ಮಾಡಿ. ಇದಾಗಿದೆ ಸ್ನೇಹಿತರೆ, ಪರಿಸರ ಸಂರಕ್ಷಣೆ ಕುರಿತಂತೆ ಅದ್ಭುತ ಸರಳ ಪುಟ್ಟ ಪ್ರಬಂಧ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.